ಫ್ರೆಂಡ್ಸ್, ಇದು ಬೆಂಗಳೂರಿಗೆ ಹೊರಡ್ಬೇಕಾಗಿದ್ರೆ ಇದು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಇಲ್ಲಿ ಬಂದು ಇಡ್ಲಿ ತೊಗೊಳ್ಳೋಣ ಅಂತ ಬ್ಯಾಗೆಲ್ಲ ಇಕ್ಬೇಕು ಅಂದ್ಕೊಂಡು ತೊಗೊಂಬರ್ತಾ ಇದ್ವಿ ಫ್ರೆಂಡ್ಸ್. ತೊಗೊಂಬರ್ಬೇಕಾಗಿದ್ರೆ ಇದೊಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ ದೇವಸ್ಥಾನ ಈ ಮುಂದ್ಗಡೆನೆ ಈ ಥರ ಇದೆ, ಮಂಜೆಲ್ಲ ಇದೆ, ಹಿಂದ್ಗಡೆ ಎಲ್ಲ ಬೆಟ್ಟ, ಅಲ್ಲಿ ಮಂಜೆಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಇದೊಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊಂಡೆ. ಎಷ್ಟು ಚೆನ್ನಾಗಿದೆ ವೆದರ್ ಇಲ್ಲಿ. ನಮ್ಮ ಕಡೆ ಆದರೆ ಬಿಸಿಲು, ಮಾಮೂಲಿ ಮೋಡ, ಈ ಥರ ಮಂಜೆಲ್ಲ ಕಾಣಿಸಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಅಲ್ವಾ? ನೋಡೋಣ ಅಂದರೆ ನೋಡೋಣ ನೋಡೋಣ ಅನಿಸುತ್ತೆ ಫ್ರೆಂಡ್ಸ್. ಇವಾಗ ಟಿಕೆಟ್ ತೊಗೊಂಡು ಟ್ರೈನ್ಗೆ ಬಂದ್ವಿ. ಸೀಟ್ ಸಿಗುತ್ತೆ ಇಲ್ವೋ ಅಂದ್ಕೊಂಡಿದ್ದೆ, ಸೀಟ್ ಸಿಕ್ತು ಆರಾಮಾಗಿ. ನೋಡಿ ಗೋಕುಲ್ ಅವ್ರ ಅಜ್ಜಿಗೆ ತಡ್ತಾ ಇದ್ದಾನೆ ಅಯ್ಯ ಅಂತ ಅವನು. ಯಾಕಂದರೆ ಸೀಟ್ ಪಕ್ಕನೇ ಬಾಗಿಲಿತ್ತು, ನಮಗೆ ಭಯ ಆಗ್ತಿತ್ತು, ಓಡಾಡ್ತಿದ್ದ. ಒಂದು ನಿಮಿಷ ಹಿಡ್ಕೊಂಡ್ರು ನಿಂತ್ಕೊತಿರ್ಲಿಲ್ಲ. ನಮ್ಗೆ ಅಕ್ಕಪಕ್ಕ ಸೀಟಲ್ಲಿ ಒಬ್ಬೊಬ್ಬರು ಅಣ್ಣ ಕುತ್ಕೊಂಡಿದ್ರು. ಇವನು ಎಷ್ಟು ತರಲೆ ಮಾಡ್ತಾನೆ, ಓಡಾಡ್ತಾನೆ ಅಂತ ಇದ್ದರು. ಬಾಗಿಲು ಬೇರೆ ಪಕ್ಕನೇ ಇತ್ತು, ಸೀಟ್ ಪಕ್ಕನೇ, ಹಂಗಾಗಿ ಭಯ ಆಗುತ್ತೆ ಅಂತ ನಾನು ಮಲ್ಕೊತೀನಿ ಅಂದರೆ ಅವ್ರ ಅಜ್ಜಿಗೆ ಮುತ್ಕೊಡೋದು, ತಟ್ಟೋದು ಅಂತ ಲಾಲೆ ಆಡೋದು ಮಾಡ್ತಾಯಿದ್ದ. ಅವ್ನು ನೋಡೋದೇ ಒಂದು ಖುಷಿ ಫ್ರೆಂಡ್ಸ್. ಅವ್ರ ಅಜ್ಜಿ ತಡ್ತಾ ಇದ್ದು ಮಲಗ್ತೀನಿ ಮಲಗಿಸು ಅಂತಿದ್ರು, ಅದಕ್ಕೆ ಕುಟ್ಟೋದು ತಟ್ಟೋದು ಮಾಡ್ತಾಯಿದ್ದ. ಅವನ ಬಾಯಲ್ಲಿ ಕೇಳೋದೇ ಒಂಥರ ಚಂದ ಫ್ರೆಂಡ್ಸ್.
ಅಜ್ಜಿಗೆ ಮಾಡು,
ಹ್ಞೂ.
ಜೋಜೋ ಮಾಡು ಜನ. ಆಯಿ ದೋ ದೋ ದೋರಿ ಜಯಮ್ಮ.
ಎದ್ದಾಳ್ತೀನಿ ಬಿಡವ, ಚೌಕಟ್ಟಾಗಲ್ಲ ಎದ್ದಾಳ್ತೀನಿ ಬಿಡಪ್ಪ. ಹಾಂ, ಬುಡ್ಕಿ ಹೋಗಪ್ಪ ನೀನು, ಬೇಡ ಹೋಗು. ಸರಿ ಬುಡ್ಕಿ, ಸರಿ ಬೇಡ, ಸರಿ. ಏ ಹೋಲೆ.
ರೈಲ್ವೆ ಸ್ಟೇಷನಲ್ಲಿ ನೋಡಿ ಅಮ್ಮ ಮೊಮ್ಮಗಂದು ಆಟನ. ಇಡ್ಲಿ ತಿಂದ್ವಿ, ಪಲಾವ್ ತಂದಿದ್ವಿ, ಅದು ಕೂಡ ತಿನ್ಕೊಂಡ್ವಿ. ಇವಾಗ ನೋಡ್ರಿ ಅವ್ರ ಆಟನ. ಟ್ರೈನ್ ಬಿಡ್ತು. ಶೆಕೆ, ತುಂಬ ಶೆಕೆ. ಇವಾಗ ನಿಲ್ಸಿದ್ರು, ಇವಾಗ ಹೋಗ್ತಾ ಇದ್ರೆ ಗಾಳಿ. ಇಷ್ಟ ತನಕ ನಿಲ್ಸಿದ್ರು, ಇವಾಗ ಒಂದು ಅರ್ಧ ಗಂಟೆಯಿಂದ ಕುಕ್ಕೆಯಿಂದ ಸ್ವಲ್ಪ ಮುಂದೆ ಬರ್ತಾ ಇದ್ರು. ಯಾವುದೋ ಒಂದು ಮುಂದ್ಗಡೆ ನಿಲ್ಸಿದ್ರು, ಇವಾಗ ಮತ್ತೆ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದ್ರೆ ಗಾಳಿ ಚೆನ್ನಾಗಿ ಬೀಸುತ್ತೆ. ಹೂ ಮಾಡು ಜನ. ಏ ಬಂಗಾರಿ,
ಸರಿ.
ಹೂ ಮಾಡ್ಬೇಕು.
ತಮ್ಮೇನಹಳ್ಳಿಗೆ ಬಂದೀವಿ ಫ್ರೆಂಡ್ಸ್. ಊರಿಗೆ ಮನೆಗೆ ಹೋಗ್ಬೇಕು. ಆಟೋ ಬುಕ್ ಮಾಡ್ತಾ ಇದ್ದಾರೆ. ಹೊರಗಡೆ ಕುತ್ಕೊಂಡಿದ್ವಿ, ಮೋಡ ಆಗಿದೆ. ಸುಟ್ಟಿರೋದೆಲ್ಲ ಹಸಿವು ಫ್ರೆಂಡ್ಸ್. ಇವಾಗ ತಾನೇ ಮನೆಗೆ ಬಂದ್ವಿ. ಬಂದಿದ ತಕ್ಷಣ ಏನು ಕೆಲಸ ಮಾಡ್ತಿದ್ದೀನಿ ಗೊತ್ತಾ? ಸೀದಾ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನೈಟು ಇದು ಮಳೆ ಬರ್ತಾಯಿದೆ. ಯಾಕಂದರೆ ಅಡುಗೆ ಮಾಡಿಬಿಡ್ಬೇಕು ಫಸ್ಟು. ಹೊರಗಡೆ ಊಟ ತಿಂದು ತಿಂದು ಮನೆ ಊಟ ತಿಂದ್ರೇ ಸರಿ. ಅದಕ್ಕೆ ಬಿಸಿ ಬಿಸಿ ಟೊಮೆಟೊ ಸಾಂಬಾರು ಮಾಡಿಕೊಂಡು ರೈಸ್ ಮಾಡಿ ತಿಂದ್ಬಿಡೋಣ ಅಂತ. ನೆಂಚ್ಕೊಳಕ್ಕೆ ಏನಾದರೂ ಬದನೆಕಾಯಿ ಫ್ರೈ ಏನಾದರೂ ಮಾಡ್ಕೋಬೇಕು ಫಸ್ಟು. ಎಲ್ಲಿ ಊಟ ತಿಂದರು, ಹೋಟ್ಲ್ ಊಟ ತಿಂದರೂ ನಮಗೆ ತಿಂದಂಗೆ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ಸ್, ಅಮ್ಮ TV off ಮಾಡಮ್ಮ, ಇದು ಸೌಂಡು. ಬಂದಿದ ತಕ್ಷಣ ಮನೆಗೆ ಒಂದು ನಿಮಿಷ ಕುತ್ಕೊಂಡಿಲ್ಲ, ಅಡುಗೆ ಮನೆಗೆ ಬಂದಿದ್ದೀನಿ. ಯಾಕಂದರೆ ಮಳೆ ಇಲ್ಲಿ ಮಳೆ ಬರಬೇಕಾಗಿದ್ರೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಯ್ಯೋ ಆಮೇಲೆ ಮಾಡೋಣ ಅಂದರೆ ಪಾಪ ಅವರು ಕೂಡ ಒಂದು ಬುಧವಾರದಿಂದ ಇವತ್ತು ಭಾನುವಾರ, ಬುಧವಾರದಿಂದ ಇವತ್ತವರೆಗೂ ಹೊರಗಡೆನೇ ಊಟ. ಬುಧವಾರ ಅನ್ನನೂ ಪುಳಿಯೋಗರೆ ಮಾಡಕ್ಕೆ ಹೋಗಿದ್ವಿ. ಅವ್ರು ತಿಂದು ಸ್ವಲ್ಪ ಅರ್ಧಂಬರ್ಧ ತಿನ್ಕೊಂಡು ಅದು ತಿಂದಿದ್ದ ರೈಸ್ ಮತ್ತೆ ಮಾಡೋಕ್ಕೋಗಿಲ್ಲ. ಹಂಗಾಗಿ ಬಂದಿದ ತಕ್ಷಣ ಟೊಮೆಟೊ ಸಾಂಬಾರಿಗೆ ಇಕ್ತಾ ಇದ್ದೀನಿ ಕಟ್ ಮಾಡಿ. ಇನ್ನೊಂದು ಕಡೆ ಟೀ ಕುಡಿದ್ಬಿಡ್ಬೇಕು ಫಸ್ಟು, ತಲೆನೋವು. ನಿಜವಾಗ್ಲೂ ಫ್ರೆಂಡ್ಸ್, ನಮ್ಮ ಲೈಫಲ್ಲಿ ಇವತ್ತು ಖುಷಿ ಖುಷಿ ಟ್ರೈನಿಂದ ಬಂದಿರೋದಂದ್ರೆ ಇವತ್ತೇ. ನಾವು ಯಾವತ್ತು ತಲೆನೋವು ಹುಷಾರಿಲ್ದಂಗೆ ಆಗ್ಬಿಡೋದೇ ನಮ್ಮ ಬಸ್ಸಿಗೆ ಬಂದು ನಮಗೆ
ಹ್ಞೂ.
ನೆಮ್ಮದಿಯಾಗಿ ಬಂದಿದ್ದೀವಿ.
ನೀರ ತಂದಿರಲ್ಲ ನಿನಗೆ?
ನಾವು ಇರ್ಲಿಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನೀರು ತೊಗೊಂಬಂದಿಲ್ಲ. ಇವಾಗ ಆಗುತ್ತಲ್ಲ ಸದ್ಯಕ್ಕೆ, ಸದ್ಯಕ್ಕೆ ಆಗುತ್ತೆ, ಆಮೇಲೆ ತೊಗೊಂಬರ್ಬೇಕು.
ಆಗುತ್ತೆ ಸ್ವಲ್ಪ. ಹಾಲು.
ಅಲ್ಲಿ ಇಲ್ಲಿ ನೆಮ್ಮದಿ ಐತಲ್ಲ.
ಹ್ಞೂ, ಇವು ಇಷ್ಟಕ್ಕೊಂದು ಬಸ್ನಾಗ ಹೋದ್ರೆ ನಾವು ಯಾವಾಗ ನಿಂತ್ಕೊಂತ ಇದು ಮಾಡ್ತಿದ್ದೀವು.
ಎಲ್ಲಿಗೆ ಹೋಗಿ ಬಂದರು ಹಿಂಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ಫ್ರೆಂಡ್ಸ್.
ಹ್ಞೂ,
ಎಲ್ಲಂದ್ರೆ ಅಲ್ಲಿ ಬಸ್ ಸ್ಟಾಪ್ ಬಂದರೆ ಸಾಕು, ಕುತ್ಕೊಂಡು ತಲೆ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾ ಇದ್ವಿ. ಅಷ್ಟು ವಾಮಿಟಿಂಗು, ಸುಸ್ತಾಗ್ಬಿಡೋದು. ಆರಾಮಾಗಿ ಟ್ರೈನಲ್ಲಿ ತಿನ್ಕೊಂಡು ಉರ್ಕೊಂಡು ಫ್ರೀ ಆಗಿತ್ತು ಫ್ರೆಂಡ್ಸ್. ಆರಾಮಾಗಿ ಮಲ್ಕೊಂಡು ಬರ್ತಿದ್ದೀವಿ ಅರ್ಧ ಮುಕ್ಕಾಲು ಡ್ರೈವರ್.
ಫ್ಯಾನ್ ಹತ್ತುವಲ್ತಲ್ಲ, ಬಂದ್ ಮಾಡ್ಯಾನ ನೋಡು.
ಹತ್ತತ್ ನೋಡು, ಕರೆಕ್ಟಾಗಿ ಹಚ್ಚಿಲ್ಲ, ಹತ್ತತ್ ಲಾಸ್ಟ್ಗೆ
ಕಡಿಪಟ್ಟ ಹಚ್ಚಿ ಬಿಡ್ತಾರೆ ಅದ್ರ ನೋಡಿ.
ಆಗೈತೆ.
ಅದು ಇದು ಹೋತಲ್ಲ, ಅದಕ್ಕೆ ಹೆದರ್ಕೊಂತ.
ಹಿಂಗೆ ಫ್ರೆಂಡ್ಸ್ ನಮ್ಮಮ್ಮ ತಾನೇ ಎದುರ್ಕೊಳ್ಳೋದಲ್ಲ, ನಮ್ಮನ್ನ ಎದುರಿಸ್ತೈತೆ.
ಗೋಕು ಏನು ಮಾಡ್ತೇಮ್ಮ?
ಜಯಮ್ಮ ನಮ್ಮಮ್ಮಂಗೆ ನನ್ನ ಮಗ ಹೆಸರಿಕ್ಕಿರೋದು ಫ್ರೆಂಡ್ಸ್, ಏ ಜಯಮ್ಮ ಏ ಜಯಮ್ಮ ಅಂತೆ. ಬರೀ ಜಯಮ್ಮ ಅಲ್ಲ, ಏ ಜಯಮ್ಮ. ಟ್ರೈನಲ್ಲಿ ಬಸ್ಸಲ್ಲಿ ಏ ಜಯಮ್ಮ ಏ ಜಯಮ್ಮ,
ಹ್ಞೂ,
ಮತ್ತೆ ಓಂ ನಮ್ಮ ಜಯಮ್ಮ ಅಂತೆ. ಅದೇ ಇಕ್ಬಿಟ್ರೆ ಟೀ ಕುಡ್ಕೊಂಡು ಕುತ್ಕೋಬೋದು ಫ್ರೆಂಡ್ಸ್ ಆರಾಮಾಗಿ. ಅದ್ರ ಪಾಡ್ಗದು ಬೇಯ್ತಾ ಇರುತ್ತೆ, ನಮಗೇನು ಕಷ್ಟ ಕೊಡಲ್ಲ. ಬೆಳ್ಳುಳ್ಳಿ ಸುಲಿದು ಆಮೇಲೆ ಹಾಕೋಬೋದು.
ಶುಂಠಿನ ಹಾಕ್ಬೇಕಾ?
ಒಂಚೂರು ಶುಂಠಿ, ಒಂದ್ಸರಿ ಏಲಕ್ಕಿ ಹಾಕು, ಚೆನ್ನಾಗಿರುತ್ತೆ.
ಗುಂಡ್ತಾರೆ
ಅದು ಕಟ್ ಮಾಡು ಮಂಗೆ,
ಏನು
ಅದು ಮಧ್ಯಕ್ಕೆ ಐತಲ್ಲ ಕಟ್ ಮಾಡು.
ಒತ್ಬೇಕಾ ಹೆಂಗೆ ಕೆಂಪದ?
ಹ್ಞೂ ಹ್ಞೂ.